ನಮಸ್ಕಾರ, ನಾವು ಪ್ರಶಾಂತ್ ಠಕ್ಕರ, ಹುಬ್ಳಿ ಧಾರವಾಡ ಪಾನ್ ಮಸಾಲ ಅಸೋಸಿಯೇಷನ್ ಏನು ಮಾತಾಡೋದು. ಇದು ಇದು ಭಾಳ ದಿನ ಆಯಿತು. ಇಬ್ಬರು ಮಂದಿ ಮಾರ್ಕೆಟ್ನಾಗ ಅಡ್ಡಾಡವಂತಾರೆ. ಎಲ್ಲ ಮಾರ್ಕೆಟ್ನಾಗ ಎಲ್ಲ ಅಂಗಡಿಗೆ ಹೋಗಿ ಫುಡ್ ಐಟಮ್ಸ್ ಚೆಕ್ ಮಾಡ್ತಾರೆ. ಅದಕ್ಕೆ ಡೇಟ್ ಆಫ್ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲ ಅಂತೇಳಿ ಕಾಡಿಸ್ತಾರೆ. ಈ ಕೆಲವೊಂದು ಲೋಕಲ್ ಐಟಮ್ಸ್ ಇರ್ತವೆ, ಮಿಸ್ಪ್ರಿಂಟ್ ಆಗಿರ್ತವೆ, ಪ್ರಿಂಟ್ ಇರಲ್ಲ. ಅದಕ್ಕೆ ಹಿಡಿದು ವ್ಯಾಪಾರಸ್ಥರಿಗೆ ಕಾಡಿಸಿ ಅವ್ರಿಗೂ ಡಿಮಾಂಡ್ ಮಾಡ್ತಾರೆ, ನಿಮ್ಮ ಫುಡ್ ಲೈಸೆನ್ಸ್ ತೋರಿಸಿ ಅಥವಾ ಇದಕ್ಕೆ ಡೇಟ್ ಇಲ್ಲ, ನಾವು ನಿಮ್ಮ ಸ್ಯಾಂಪಲ್ ತೊಗೋತೀವಿ, ನಿಮ್ಮ ವಿಡಿಯೋ ತಗೊಂಡೀವಿ, ನಾವು ಮೀಡಿಯಾಗ ಹಾಕ್ತೀವಿ, ನಾವು ಫುಡ್ ಇನ್ಸ್ಪೆಕ್ಟರ್ ಅಂತೇಳಿ ಬಂದು ಹರಾಸ್ಮೆಂಟ್ ಮಾಡಿ ಆಮೇಲೆ ರೊಕ್ಕ ಕೇಳ್ತಾರೆ, ಡಿಮಾಂಡ್ ಮಾಡ್ತಾರೆ. ಐವತ್ತು ಅರವತ್ತು ಸಾವಿರ ಡಿಮಾಂಡ್ ಮಾಡ್ತಾರೆ. ಬಂದು ಬಂದು ಐದು ಸಾವಿರ ಹತ್ತು ಸಾವಿರಕ್ಕೆ ಮುಗಿಸಿ ಅಂಥದ್ದು ನಾಲ್ಕೈದು ಅಂಗಡಿ ಅವ್ರಿಗೆ ಮಾಡಿದ್ದಾರೆ. ಸೊ ಇದು ಸುದ್ದಿ ನಮ್ಗೆ ಬಂದ ತಕ್ಷಣ ನಾವು ಎಲ್ಲರಿಗೂ ಹೇಳಿ ಹೇಳಿಟ್ಟಿದ್ವಿ, ಸರ್ ಅಂಥದ್ದು ಏನಾದ್ರು ಇತ್ತಂದ್ರೆ ನೀವು ಅಸೋಸಿಯೇಷನ್ ಅವ್ರು ಕರೀರಿ, ನಾವು ಬಂದು ಮಾತಾಡೋಣ. ನೀವು ಫಾಲ್ಟ್ನಾಗಿದ್ರೆ ಫುಡ್ ಇನ್ಸ್ಪೆಕ್ಟರ್ ಪ್ರಕಾರ ಹೋಗಬೇಕು. ಆದರೆ ಇಲ್ಲಿ ಗೊತ್ತಾಯ್ತು ನಮ್ಗೆ ಅವರು ಫುಡ್ ಇನ್ಸ್ಪೆಕ್ಟರ್ ಅಲ್ಲೇ ಅಲ್ಲ, ಯಾವುದೋ ಒಂದು ಫೇಕ್ I D card ತೊಗೊಂಬಂದು they are cheating people. So ಅದು ಇವತ್ತು ಸಿಕ್ಕೊಂಡಿದ್ದಾರೆ ಅವರು. ನಮ್ಮ ಅಸೋಸಿಯೇಷನ್ ಹೋದಾಗ ಆಲ್ರೆಡಿ ಅವ್ರು ಡಿಮಾಂಡ್ ಮಾಡಿದ್ರು ಅರವತ್ತು ಸಾವಿರ. ನಮ್ಮ ಅಸೋಸಿಯೇಷನ್ ಪ್ರೆಸಿಡೆಂಟ್ ಹೋದಾಗ ಅವ್ರಿಗೂ ಅದೇ ಹೇಳಿದ್ರು, we are from food department, ನಾವು ಬಂದು ಸೀಸ್ ಮಾಡ್ತೀವಿ, ನಿಮ್ಮದು ಡೇಟ್ ಇಲ್ಲ ಏನಿಲ್ಲ ಅಂತೇಳಿ. ನಾವು ಅವ್ರಿಗೆ I D card ಕೇಳಿದ ತಕ್ಷಣ ಅವರು ಒಬ್ಬರು ಓಡೋಗಿದ್ರು, ಇನ್ನೊಬ್ಬರು ಸಿಕ್ಕಾಕೊಂಡಿದ್ರು. ಅವ್ರಿಗೆ ತೊಗೊಂಬಂದು ಪೊಲೀಸ್ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಈಗ ಮುಂದೆ ಏನು ಕಾರ್ಯಕ್ರಮ ಇದೆ ಪೊಲೀಸ್ ಸ್ಟೇಷನ್ ಅವ್ರು ಮಾಡ್ತಾ ಇದ್ದಾರೆ.
ಅಲ್ಲ, ಈ ಪೊಲೀಸರು ಏನು ಹೇಳ ನಿಮಗೆ?
Thank you.
ಅವ್ರು ಒರಿಜಿನಲ್ ಅಂತ ಆಫೀಸರ್ ಏನು ಡೂಪ್ಲಿಕೇಟ್ ಅಂತ?
ಅವ್ರು ಡೂಪ್ಲಿಕೇಟ್ ಅಂತ ಇದೆ, ಅವ್ರ ಕಡೆ I D ಕಾರ್ಡೇ ಇಲ್ಲ. ಸೊ ಮುಂದಿನ ಪ್ರಚಾರನೆ ಒಳಗೆ ನಡೀತಾ ಇದೆ, ಅದು ನಮ್ಗೆ ಗೊತ್ತಿಲ್ಲ. ಸೊ ಗಂಟಿಗೆರೆ ಪೊಲೀಸ್ ಸ್ಟೇಷನ್ನಾಗ ಜಾಧವ್ ಸರ್ ಇದ್ದಾರೆ, ಅವ್ರು ನೋಡ್ತಾ ಇದ್ದಾರೆ. Let's see what happens.
ಎಷ್ಟು ಎಷ್ಟು ಜನ ದುಡ್ಡು ಕೊಟ್ಟಿರ್ಬೋದು ಹಿಂಗೆ?
ಸರ್, ಈಗ ಆಲ್ಮೋಸ್ಟ್ ನಾಲ್ಕರಿಂದ ಐದು ಮಂದಿ ಕೊಟ್ಟಿದ್ದಾರೆ ಸರ್
ನಿಮ್ಮ ಹೆಸರು?
ಲೋಕಲಲ್ಲಿ.
ನಿಮ್ಮ ಹೆಸರು?
ನಾವು ಪ್ರಶಾಂತ್ ಠಕ್ಕರ್ ಅಂತೇಳಿ.
ಕಡೆಗೂ ಹೋಗಿದಾರಂತ.
ಧಾರವಾಡ ಹೋಗಿದೆ ಸರ್, ಧಾರವಾಡ ಹೋಗಿದೆ.